ಎಲ್ಲರಿಗೂ ನಮಸ್ಕಾರ. R S K home cooking YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹತ್ತು ನಿಮಿಷದಲ್ಲಿ ಮಾಡಬಹುದಾದಂಥ ಮಸಾಲೆ ದೋಸೆ ರೆಸಿಪಿ ಬಗ್ಗೆ ತಿಳಿಸ್ಕೊಡ್ತೀನಿ ಬರ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಮೊದಲಿಗೆ ನಾನಿಲ್ಲಿ ಮಿಕ್ಸರ್ ಜಾರ್ನಲ್ಲಿ ಒಂದು ಕಾಲು ಕಪ್ಪಷ್ಟು ಸಣ್ಣ ರವೆಯನ್ನು ತಗೊಂಡು ಮತ್ತು ಅದೇ ಜಾರ್ನಲ್ಲಿ ಒಂದು ಎರಡು ಚಮಚೆಯಷ್ಟು ಕಡಲೆ ಹಿಟ್ಟು ಮತ್ತು ಒಂದು ಎರಡು ಚಮಚೆಯಷ್ಟು ಮೈದಾ ಹಿಟ್ಟು. ನೀವು ಬೇಕಿದ್ದರೆ ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟು ಬೇಕಾದರೂ ಸೇರಿಸ್ಕೋಬೋದು. ಈಗ ಇದನ್ನು ಒಂದು ಸೊತ್ತು ಮಿಕ್ಸಿ ಜಾರ್ಗೆ ಹಾಕಿ ತಿರುಗಿಸ್ಕೊಂಡು ಬಂದೀನಿ ನೋಡ್ರಿ. ಸ್ವಲ್ಪ ತರಿ ತರಿಯಾಗಿ ಇರುತ್ತೆ ಇದು, ನೀರು ಹಾಕ್ಲಾರ ತಿರುಗಿಸಿರೋ ಕಾರಣಕ್ಕೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಳಾಕ್ತೀನಿ ನೋಡ್ರಿ. ಮತ್ತು ವಾಪಸ್ ಅದೇ ಜಾರ್ನ್ಯಾಗ ಒಂದು ದೊಡ್ಡ ಸೈಜ್ ಆಲೂಗಡ್ಡೆನ ತುರಿದು ಮಿಕ್ಸರ್ ಜಾರ್ಗೆ ಹಾಕಿ ಒಂದು ಎರಡು ಸುತ್ತು ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನೋಡ್ರಿ. ಈಗ ನೋಡ್ರಿ, ರುಬ್ಕೊಂಡ್ಮೇಲೆ ನಿಮಗೆ ತೋರ್ಸಾಕ್ತೀನಿ. ಆಲೂಗಡ್ಡೆ ಇಷ್ಟಾಗಿದ್ರೆ ಸಾಕಾಗುತ್ತಾ. ಮತ್ತೀಗ ಅದೇ ಜಾರ್ಗೆ ಆಗ ತೆಗೆದಿಟ್ಟಂಥ ಹಿಟ್ಟನ್ನ ಹಾಕಾಕ್ತೀನಿ ನೋಡ್ರಿ. ಮತ್ತು ಅದರ ಜೊತೆ ಒಂದು ಅರ್ಧ ಬಟ್ಲಷ್ಟು ಮೊಸರನ್ನ ಸೇರಿಸಿ ಮತ್ತು ಅದಕ್ಕೆ ಒಂದು ಚಮಚ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಎಲ್ಲನೂ ಕೂಡುವಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ತೀನಿ ನೋಡ್ರಿ. ಮತ್ತು ರುಬ್ಕೊಂಡಾದ್ಮೇಲೆ ನಾನಿಲ್ಲಿ ನಿಮ್ಗೆ ಇದನ್ನು ತೋರ್ಸಾಕ್ತೀನಿ ನೋಡ್ರಿ. ಹಿಟ್ಟು ಎಷ್ಟು ನೈಸಾಗಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡೇನು ನೋಡ್ರಿ. ಈ ಇದನ್ನು ಒಂದು ಪಾತ್ರೆದಾಗ ತಕ್ಕೊಳಾಕ್ತೀನಿ ನೋಡ್ರಿ. ಈಗ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ವಾಪಸ್ ಇದ ಪಾತ್ರೆದಾಗ ತಕ್ಕೊಳಾಕ್ತೀನಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಸೇರಿಸಿ ಅದ್ರ ಮೇಲೆ ಒಂದು ಎರಡು ಹನಿ ನೀರು ಹಾಕಿ ಸರಿಯಾಗಿ ಗರಗರ ಗರ ಅಂತ ಹೇಳಿ ತಿರುಗಿಸೊಳಾಕ್ತೇನೆ ನೋಡ್ರಿ. ಈ ರೀತಿ ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ದೋಸೆ ಸೂಪರಾಗಿ ಬರ್ತಾವೆ ನೋಡ್ರಿ. ಒಂದು ಎರಡು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಬಿಡಬೇಕು ನೋಡ್ರಿ.
ಐದು ನಿಮಿಷ ಆದಮೇಲೆ ನಾನಿಲ್ಲಿ ನಿಮ್ಗೆ ತೋರ್ಸಾಕ್ತೀನಿ. ಹಿಟ್ಟು ಹಿಟ್ಟು ದೋಸೆ ಹಾಕಕ್ಕೆ ರೆಡಿ ಆಗೈತಿ. ಈಗ ಗ್ಯಾಸ್ ಮೇಲೆ ದೋಸೆ ತವನ ಕಾಯಕ್ಕಿಟ್ಟೆ ನೋಡ್ರಿ. ದೋಸೆ ತವ ಕಾಯನ ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸಿ ಒಂದು ಕಾಟನ್ ಬಟ್ಟೆ ಅಂತ ಒರೆಸಿ ದೋಸೆ ಹಿಟ್ಟನ್ನ ಹಾಕಿ ದೋಸೆ ಮಾಡಾಕ್ತೇನೆ ನೋಡ್ರಿ. ದೋಸೆ ಹಾಕುವಾಗ ಗ್ಯಾಸ್ನ ಸಣ್ಣ ಉರಿಯಾಗಿಟ್ಟು ದೋಸೆ ಹಾಕಬೇಕು. ದೋಸೆ ಹಾಕಿದಾದ್ಮೇಲೆ ಮೀಡಿಯಮ್ ಸೈಜ್ನಾಗಿಟ್ಟು ದೋಸೆನ ಬೇಯಿಸ್ಕೋಬೇಕು. ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ಕೊಳಕ್ತೇನೆ ನೋಡ್ರಿ. ಈಗ ಬೇಯ್ದು ಎಷ್ಟು ಕಲರ್ಫುಲ್ಲಾಗಿ ಕ್ರಿಸ್ಪಿಯಾಗಿ ರೆಡಿ ಆಗೈತೆ ನೋಡ್ರಿ ನಮ್ಮ ಮಸಾಲೆ ದೋಸೆ. ಯಾವುದೇ ರೀತಿ ಇದಕ್ಕೆ ಅಕ್ಕಿ, ಉದ್ದಿನ ಬೇಳೆ ಹಾಕಿಲ್ಲ, ಯಾವ ಯಾವುದೇ ರೀತಿ ಫರ್ಮೆಂಟೇಷನ್ ಮಾಡಿಲ್ಲ. ನೋಡ್ರಿ, ಇಲ್ಲಿ ಒಳಗಡೆನೂ ಎಷ್ಟು ಕ್ರಿಸ್ಪಿಯಾಗಿ ಹೊರಗಡೆನೂ ಕ್ರಿಸ್ಪಿಯಾಗಿ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ರೆಡಿ ಆಗೈತಿ. ಎಷ್ಟು ಕಡಿಮೆ ಸಮಯದಲ್ಲಿ ಎಷ್ಟು ಇನ್ಸ್ಟೆಂಟಾಗಿ ಮಾಡ್ಬೋದಾದಂತಹ ಮಸಾಲೆ ದೋಸೆನ ನಾನಿಲ್ಲಿ ನಿಮ್ಗೆ ತೋರಿಸೀನಿ. ಈಗ ನೋಡ್ರಿ, ಇನ್ನೊಂದು ದೋಸೆ ಹಾಕಿ ತೋರ್ಸಾಕ್ತೀನಿ. ಅದ ತವಾಕ ಒಂದು ಸ್ವಲ್ಪ ನೀರು ಚಿಮುಕಿಸಿ ಒಂದು ಕಾಟನ್ ಬಟ್ಟೆ ಅಂತ ಒರೆಸಿ ದೋಸೆ ಹಿಟ್ಟನ್ನ ಹಾಕಿ ದೋಸೆನ ಹಾಕೊಳಕ್ತೀನಿ ನೋಡ್ರಿ. ಈಗ ಇದನ್ನು ಮತ್ತು ಲೋ ಫ್ಲೇಮ್ನಾಗ ಇಟ್ಟು ದೋಸೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ದೋಸೆನ ಬೇಯಿಸ್ಕೋಬೇಕು. ಅಂದ್ರೆ ಕ್ರಿಸ್ಪಿಯಾಗಿ ದೋಸೆ ಬರ್ತೈತ್ರಿ. ಈಗ ಇದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ಕೊಳಕ್ತೀನಿ. ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದು ಬೇಕಾದರೂ ಹಚ್ಚಿ ಬೇಯಿಸ್ಕೋಬೋದು ರೀ. ಈಗ ನೋಡ್ರಿ, ನಮ್ಮ ದೋಸೆ ಬೇಯ್ದು ರೆಡಿ ಆಗೈತಿ. ಈಗ ನೋಡ್ರಿ ಫ್ರೆಂಡ್ಸ್, ದೋಸೆ ತೆಗೆದು ತೋರ್ಸಾಕ್ತೀನಿ. ಒಂದು ಚೂರು ದೋಸೆ ತವಾಕ್ ಅಂಟ್ಲಾರ ಎಷ್ಟು ಈಸಿಯಾಗಿ ಎದ್ದು ಬರಾಕ್ತೈತಿ. ಸೇಮ್ ಅಕ್ಕಿಯಂತ್ರ ಮಾಡಿದ ಮಸಾಲೆ ದೋಸೆ ಥರಾನೇ ಕಲರ್ಫುಲ್ಲಾಗಿ ಕ್ರಿಸ್ಪಿಯಾಗಿ ಕಂದು ಹೊಂಬಣ್ಣದ ದೋಸೆ ರೆಡಿ ಆಗೈತಿ ನೋಡ್ರಿ. ಅಕ್ಕಿ ನೆನ್ಸಕ್ಕೆ ಏನಾದರೂ ಟೈಮ್ ಸಿಗಲಿಲ್ಲ ಅಂದ್ರೆ ದೋಸೆ ತಿನ್ಬೇಕಂತ ಅನ್ಸಿದ್ರೆ ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. Friends, same hotel style masala dosa ಥರಾನೇ ರೆಡಿ ಆಯಿತು ನಮ್ಮ ಮಸಾಲೆ ದೋಸೆ.
ರೆಡಿ ಆಯ್ತು ನೋಡ್ರಿ ನಮ್ಮ ಮಸಾಲೆ ದೋಸೆ. ಹತ್ತು ನಿಮಿಷದಲ್ಲಿ ನಾವು ಇದನ್ನು ಮಾಡಿ ಮುಗಿಸಿದ್ವಿ. ಈಗ ನೋಡ್ರಿ, ನಾನಿಲ್ಲಿ ಅದೇ ಹಿಟ್ಟಿಲೆ ಒಂದು ಸಾಫ್ಟ್ ಸ್ಪಂಜ್ ಸೆಟ್ ದೋಸಾನ ಹಾಕೀನಿ. ಹಿಟ್ಟಲ್ಲಿ ಎರಡೂ ಥರ ದೋಸೆನ ಮಾಡ್ಕೋಬೋದು ನೋಡ್ರಿ. ಸಾಫ್ಟಾಗಿ ಬೇಕಾದರೆ ಸಾಫ್ಟಾಗಿ, ಕ್ರಿಸ್ಪಿಯಾಗಿ ಬೇಕಾದರೆ ಕ್ರಿಸ್ಪಿಯಾಗಿನೂ ಮಾಡ್ಕೋಬೋದು ಅಂತ ನಾನಿಲ್ಲಿ ನಿಮ್ಗೆ ತೋರಿಸ್ಕೊಟ್ಟೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕಿದಂಥ ವಿಡಿಯೋನ ಮೊದಲಿಗೆ ನೀವೇ ನೋಡ್ಬೋದು. ಈಗ ನಾನಿಲ್ಲಿ ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡೀನಿ ನೋಡ್ರಿ. ಈಗ ನನ್ನ ಮಗ ಟೇಸ್ಟ್ ಮಾಡಿ ಹೇಳಾಕ್ತಾನೆ ನೋಡ್ರಿ.